ಮಾದಕ ವಸ್ತು ಸೇವನೆ ವಿರುದ್ಧ ಆಯೋಜಿಸಿದ್ದ ಯುವ ಶುದ್ಧಿ ಅಭಿಯಾನಕ್ಕೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಬೆಂಗಳೂರಿನಲ್ಲಿಂದು ಚಾಲನೆ ನೀಡಿದರು. ಈ ವೇಳೆ ವಿಶ್ವ ಹಿಂದೂ ಪರಿಷತ್ ಕಾರ್ಯದರ್ಶಿ ಜಗನ್ನಾಥ್ ಶಾಸ್ತ್ರಿ, ಮಾದಕ ವಸ್ತು ನಿಯಂತ್ರಣ ಬ್ಯೂರೋ ಬೆಂಗಳೂರು ವಲಯದ ಸಹಾಯಕ ನಿರ್ದೇಶಕ ದೇವಾನಂದ್, ಭಾರತೀಯ ನರ್ಸೇಜ್ ಮತ್ತು ಎಲೈಡ್ ಸಂಘದ ರಾಷ್ಟ್ರೀಯ ಕಾರ್ಯದರ್ಶಿ ಜಿಜು ಥಾಮಸ್ ಮತ್ತಿತರರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ.
ಬಳಿಕ ರಾಜ್ಯಪಾಲರು, ಯುವಕರು ರಾಷ್ಟ್ರದ ಭವಿಷ್ಯ, ಯುವಕರು ಸಮಾಜದ ಆಧಾರ ಸ್ತಂಭ. ಈ ಹಿನ್ನೆಲೆಯಲ್ಲಿ ಉತ್ತರ ಭಾರತ ಮತ್ತು ಅಭಿವೃದ್ಧಿ ಹೊಂದಿದ ಭಾರತಕ್ಕಾಗಿ ಯುವಕರಿಗೆ ಆರೋಗ್ಯಕರ, ನವೀನ ಮತ್ತು ಮೌಲ್ಯಾಧಾರಿತ ವಾತಾವರಣ ಒದಗಿಸುವುದು ಅಗತ್ಯ. ಯುವಕರ ಶಕ್ತಿ, ಉತ್ಸಾಹ, ನಾಯಕತ್ವದ ಸಾಮರ್ಥ್ಯಗಳು ಸಮಾಜವನ್ನು ಮಾದಕ ವ್ಯಸನ ಮುಕ್ತ ಮತ್ತು ಸಬಲೀಕರಣಪಡಿಸಲು ಭದ್ರ ಅಡಿಪಾಯ ಒದಗಿಸಲಿವೆ ಎಂದು ಹೇಳಿದರು. ಆಧುನಿಕ ಜೀವನ ಶೈಲಿ, ಒತ್ತಡ ಇತ್ಯಾದಿಗಳು ಮನುಷ್ಯನನ್ನು ದುಶ್ಚಟಗಳ ಕಡೆಗೆ ಕೊಂಡೊಯ್ಯುತ್ತವೆ. ಇದರ ಬಗ್ಗೆ ಜಾಗೃತಿ ಮೂಡಿಸುವ ಅಗತ್ಯವಿದೆ. ಮಾದಕ ವ್ಯಸನ ಸಮಾಜಕ್ಕೆ ಗಂಭೀರ ಸಮಸ್ಯೆಯಾಗಿ ಪರಿಣಮಿಸಿದೆ. ಉತ್ತಮ ವಾತಾವರಣವಿದ್ದಾಗ ಮಾತ್ರ ಯುವಕರು ಮಾದಕ ವ್ಯಸನದಿಂದ ಮುಕ್ತರಾಗಲು ಸಾಧ್ಯ ಎಂದು ಹೇಳಿದರು.
ಅತಿಥಿಗಣ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ.